ನಡೀತಾ ಇದೆ, ಏನು ಹೇಳ್ತೀರಿ?
ಹ್ಞೂ ಈ ಬಾರಿ ಧನಲಕ್ಷ್ಮಿ ಚುನಾವಣೆಯಲ್ಲಿ ಯಾದವಾಡದವ್ರ ಪೆನಲ್ಗೆ ನಾವು ಬೆಂಬಲ ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂತಂದ್ರೆ, ಅವ್ರು ಹದಿನೈದು ವರ್ಷ ಅಧ್ಯಕ್ಷ ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಸಾಲ ಮುಕ್ತ ಮಾಡಿ ಮತ್ತು ಸಾಲ ಮುಕ್ತ ಮಾಡ್ಕಾರ ಪ್ರತಿ ಷೇರುದಾರಿಗೆ ಒಂದು ಕ್ವಿಂಟೋಲ್ ಸಕ್ರೆ ಕೊಟ್ಟಿದ್ದು ಅಂತಂದ್ರೆ ನಮ್ಮ ರಾಜ್ಯದಾಗ ಒಂದನೇ ನಂಬರ, ದೇಶದಲ್ಲಿ ಎರಡನೇ ನಂಬರ್ ಇದು.
ಹ್ಞೂ
ಯಾ ಎಂಥ ಸಾಹುಕಾರರು ಇದ್ದರೂ ಯಾರೂ ಕೊಟ್ಟಿಲ್ಲ. ಮತ್ತು ನಂತರ ಈ ವರ್ಷ ಇಲೆಕ್ಷನ ತೋರ್ಸಾಕತ್ತೆ ಅಂತೇಳಿ ಎಲ್ಲರೂ ಮಾತಾಡ್ತಾರೆ. ಇಲೆಕ್ಷನ್ ತೋರ್ಸ ಆಯ್ತಂದ್ರೆ ಮುಂದೆ ನಮಗೆ ಅದು ಗಂಡಾಂತರ ಐತೆ ಅಂತೇಳಿ ತಿಳ್ಕೊಬೇಕು. ಯಾಕಂದ್ರೆ ನಾವು ಮಗ್ಗಲು ಮುಧೋಳ ತಾಲೂಕಿನಾಗ ನೋಡೀವು, ಎಮ್ ಎಲ್ ಎ ಎಲೆಕ್ಷನ್ ಹಾಕಿದ್ದಲ್ಲ, ಆ ಲೆವೆಲ ರನ್ ಫ್ಯಾಕ್ಟ್ರಿ ಹಾಕಿತ್ತು. ಈಗ ಏನಾಗೈತೆ, ಅದು ಬಂದ್ ಆಗ್ಬಿಟ್ಟೈತಿ. ಆ ಪರಿಸ್ಥಿತಿ ನಮ್ಮ ತಾಲೂಕಿಂದ ಬರಬಾರ್ದು. ಅದಕ್ಕೆ ಎಲ್ಲ ನಮ್ಮ ಶೇರು ಧನಲಕ್ಷ್ಮಿ ಷೇರುದಾರರಿಗೆ ಯಾದವಾಡ ಮಹದೇವಪ್ಪ ಯಾದವಾಡ ಇವರ ಪೆನಲ್ಗೆ ಮತದಾನ ಕೊಟ್ಟು ಅವ್ರನ್ನ ಮುಂದುವರ್ಸ್ಬೇಕಂತೇಳಿ ಎಲ್ಲ ಮತದಾರರಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.
ತಮ್ಮ ಹೆಸರು ಸರ್?
ಬಸಲಿಂಗಪ್ಪ ಪಾಂಡಪ್ಪ ಹರಗುಟ್ಗಿ, ಸಾಕಿನ್ ಮುದೇನೂರು.
ಎಸ್.